ಕಡೆಯಿಂದ ಏನಾಗಬೇಕು?
ಸರ್, ನನ್ನ ಹೆಸರು ಬಂದು ಮಹೇಶ್ ಅಂತೇಳಿ ನನ್ನ ಹೆಸರು. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ದಲಿತ ಕುಟುಂಬದವನಾಗಿ ಇದ್ದೇನೆ. ಇವತ್ತು ನಾನು ಬಂದಿರುವಂಥ ಉದ್ದೇಶ, ಸರ್ಕಾರದ ವತಿಯಿಂದ ನಮಗಳಿಗೆ ಸಿಗಬೇಕಾದಂತಹ ಸೌಲಭ್ಯಗಳು, ನಿವೇಶನ ಅಥವಾ ಹಿತ್ತಲು ಸಹಿತ ಮನೆ, ಗಂಗಾ ಕಲ್ಯಾಣ ಯೋಜನೆ, ಕೊಳವೆ ಬಾವಿ, ಸ್ಮಶಾನ, ಸ್ವಯಂ ಉದ್ಯೋಗ, ಆರ್ಥಿಕ ಸಹಾಯಕ್ಕೆ ಗ್ರಾಮ ಪಂಚಾಯತಿಗೆ ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ದೇವೆ. ಮತ್ತು ಇದು ಕೂಡ ಸರ್ಕಾರದ ಹಂತದಲ್ಲಿ ನಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ತಂದು ನಮಗೆ ಸಿಗಬೇಕಾದಂತಹ ಸವಲತ್ತುಗಳೆಲ್ಲನೂ ಕೂಡ ನಮ್ಮ ದಲಿತ ಜನಾಂಗಕ್ಕೆ ಸಿಗುವಂಥ ಕೆಲಸವನ್ನು ಮಾಡಿಕೊಡ್ಬೇಕು. ಮತ್ತು ಶೇಕಡ ಪರ್ಸೆಂಟ್ 25% ಏನು ಮೀಸಲಾತಿ ಇಟ್ಟಿದ್ದಾರೋ ಅದನ್ನ ಎಲ್ಲನೂ ಕೂಡ ನಮ್ಮ ದಲಿತ ಜನಾಂಗಕ್ಕೆ ಒದಗಿಸಿ ಸರ್ಕಾರದ ಹಂತದಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಬೇಕೋ ಅದನ್ನೆಲ್ಲನೂ ಕೂಡ ನಮ್ಮ ದಲಿತ ಜನಾಂಗಕ್ಕೆ ಮಾಡಿಕೊಡ್ಬೇಕು ಅಂತೇಳಿ ಒತ್ತಾಯಿಸಿ ಇವತ್ತು ನಮ್ಮ ಸಿದ್ದರಾಮಯ್ಯರಿಗೆ ಒಂದು ಮನವಿ ಕೊಡೋಣ ಅಂತೇಳಿ ನಾವು ಇವತ್ತೆಲ್ಲ ನಾವು ಮಂಡ್ಯ ಜಿಲ್ಲೆಯಿಂದ ನಾವು ಒಂದು ಬಸ್ ಮಾಡ್ಕೊಂಡು ಇವೆಲ್ಲ ಬಂದಿದ್ದೀವಿ ಸರ್.
ನಿಮ್ಮ ಭಾಗದಲ್ಲೇ ಸಚಿವರಿದ್ದಾರೆ ಚಲುವರಾಯಸ್ವಾಮಿ ಅವರು, ಅವ್ರಿಗೇನು ವಿಷಯ ತಿಳಿಸಿಲ್ವಾ?
ಹೌದು. ನೋಡಿ, ನಮ್ಮ ಚೆಲುವರಾಯ ಸ್ವಾಮಿಗಾಗಿರ್ಬೋದು, ನಮ್ಮ ಕ್ಷೇತ್ರದ ಮದ್ದೂರು ಕ್ಷೇತ್ರದ ಶಾಸಕರು ಉದಯರಿದ್ದಾರೆ, ಅವರಿಗೂ ಕೂಡ ಆಗಿರ್ಬೋದು, ನಾವು ಉದಯವ್ರಿಗೂ ಕೂಡ ನಮ್ಮ ಅಭಿವೃದ್ಧಿಯ ಪರವಾಗಿ ನಮ್ಮ ಕೆಲಸಗಳು ಮಾಡಿಕೊಡಿ, ನಮ್ಮ ಬೇಡಿಕೆಗಳು ಈ ಥರ ಇದೆ ಈಡೇರಿಸಿ ಅಂತೇಳಿ ನಾವು ನಮ್ಮ ಮದ್ದೂರು ಶಾಸಕರು ಕೂಡ ಗಮನ ಕೊಟ್ಟಿದ್ದೀವಿ. ಅವರು ಇದುವರೆಗೂ ಕೂಡ ನಮ್ಮ ದಲಿತರ ಪರ ಯಾವುದೇ ರೀತಿಯಲ್ಲಿ ಧ್ವನಿ ಎತ್ತೋದಿಲ್ಲ, ಬಂದು ಯಾವುದೇ ರೀತಿಯಲ್ಲಿ ಕೆಲಸ ಕಾರ್ಯಗಳು ಮಾಡೋದಿಲ್ಲ. ನಮ್ಮ ದಲಿತರು ಅವ್ರ ವಿರೋಧಿ ಅವರು ನಮಗೆ ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಮತ್ತು ಇಲ್ಲಿ ನಮ್ಮ ಇರುವಂಥ MP ಇರೋ ನಮ್ಮ ಸಚಿವರು ಇದ್ದಾರಲ್ಲ, ಅವರು ಕೂಡ ಯಾವುದೇ ರೀತಿಯಲ್ಲಿ ಗಮನ ಹರಿಸೋದಿಲ್ಲ. ಬರ್ತಾರೆ, ದಲಿತರ ಪರ ಅಂತೂ ಯಾವುದೇ ರೀತಿಯಲ್ಲಿ ಯಾವುದೇ ಶಾಸಕರಾಗಿರ್ಬೋದು, MP ಅವರಾಗಿರ್ಬೋದು, ಸಚಿವರಾಗಿರ್ಬೋದು, ಯಾವುದೇ ರೀತಿಯಲ್ಲಿ ಗಮನ ಕೊಡೋದಿಲ್ಲ ಅಂತೇಳಿ ನನ್ನ ಒಂದು ಒತ್ತಾಯ ಮಾಡ್ತೇನೆ.
CM Narendra ಸ್ವಾಮಿ ಅವ್ರು ನಿಮ್ಮ ಹಿಂದುಳಿದವ್ರೆ.
ನರೇಂದ್ರ ಸ್ವಾಮಿ ಅವರು ನಮ್ಮ ಮಳವಳ್ಳಿ ಕ್ಷೇತ್ರ, ನಮ್ಮದು ಬಂದು ಮದ್ದೂರು ವಿಧಾನಸಭಾ ಕ್ಷೇತ್ರ. ನಮ್ಮ ಮದ್ದೂರು ವಿಧಾನಸಭಾ ಕ್ಷೇತ್ರ ಬಂದು ನಮ್ಮ ಶಾಸಕರಾದಂಥ ಕದಲೂರು ಉದಯವರಿದ್ದಾರೆ. ಆ ಕದಲೂರು ಉದಯವರು ನಮ್ಮ ಕಡೆ ಗಮನ ಹರಿಸಿ.